ಸರ್, ಈಗ ಯಾವ ಥರದ ಗುಣಗಳು ನಮ್ಮಲ್ಲಿದೆ ಅಂದಾಗ ನಾವು ಮದುವೆ ಆಗೋದೇ ಬೇಡ, ಯಾಕಂದ್ರೆ ನಮ್ಮಿಂದ ಇನ್ನೊಬ್ರನ್ನ ನಾವು ಖುಷಿಗೆಡಕ್ಕೆ ಸಾಧ್ಯ ಇಲ್ಲ.
ಅದು ಒಂದು ನಿಮಗೆ ಒಂದು ದಾಂಪತ್ಯ ಜೀವನದಲ್ಲಿ ಆಸಕ್ತಿ ಇಲ್ಲ ಅಂತ ಮದುವೆ ಆಗಬಾರ್ದು.
ಹ್ಮ್ ಹ್ಮ್
ನಿಮಗೆ ತೀವ್ರವಾದ ಕಾಯಿಲೆಗಳಿದ್ದಾವೆ, ಮದುವೆ ಆಗಬಾರ್ದು. ಡಾಕ್ಟರ್ ಹೇಳ್ಬೇಕಾಗತ್ತೆ, ಈ ಕಾಯಿಲೆ ಇದ್ದು ನಾನು ಇವಾಗ ಡಯಾಬಿಟಿಸು ನನಗೆ ಚಿಕ್ಕ ವಯಸ್ಸಿಗೆ ಬಂದಿದೆ, ಡಯಾಬಿಟಿಸ್ ಕಂಟ್ರೋಲ್ ಆಗ್ತಾ ಇಲ್ಲ, ಸೊ ನಾನು ಮದುವೆ ಆಗಬಹುದೇ?
ಹ್ಮ್ ಹ್ಮ್
ಅಥವಾ ನನಗೆ ಸ್ಕಿಜೋಫ್ರೇನಿಯಾ ಕಾಯಿಲೆ ಇದೆ, ನಾನು ಮದುವೆ ಆಗಬಹುದೇ?
ಹ್ಮ್
ಸೊ ಕಾಯಿಲೆಗಳಿದ್ದರೆ ಕಾಯಿಲೆ ವಾಸಿ ಆಗೋ ತನಕ ಮದುವೆ ಆಗಬೇಡಿ.
ಅಂದರೆ ನಮ್ಮ ಬಿಹೇವಿಯರ್ ಬಿಹೇ ಯಾವ ಥರದ ಬಿಹೇವಿಯರ್ ಮದುವೆಗೆ ಡೇಂಜರ್ ಅನಿಸುತ್ತೆ.
ಹೌದು, ಅಲ್ಲ ಕಾಯಿಲೆ ಕಾಯಿಲೆಗಳು ಅದು ಅದು ಫಿಸಿಕಲ್ ಇಲ್ನೆಸ್ ಇರ್ಬೋದು, ಫಿಸಿಕಲ್ ಇಲ್ನೆಸ್ ಇರ್ಬೋದು ಅಥವಾ ಮೆಂಟಲ್ ಡಿಸಾರ್ಡರ್ ಇರ್ಬೋದು.
ಹ್ಮ್
ಆಗ ಮದುವೆ ಆಗಬೇಕಾ ಬೇಡವಾ? ಹಾಗೆ ನಾನು ಸಂಪಾದನೆ ಮಾಡ್ತಿಲ್ಲ, ಉದ್ಯೋಗ ಇಲ್ಲ, ಉದ್ಯೋಗ ಇಲ್ಲ ನೀನು ಮದುವೆ ಮಾಡ್ಕೊಂಡು ಹೋದ್ರೆ ನೀವು ಡಿಪೆಂಡೆಂಟು, ಬರೋ ಹೆಂಡತಿರು ಡಿಪೆಂಡೆಂಟು, ಮಕ್ಳಿಗೂ ನಿಮ್ಮ ಅಪ್ಪ ಊಟ ಹಾಕ್ಬೇಕಾಗತ್ತೆ. ಯಾಕೆಂದರೆ ಮದುವೆ ಆಗಬೇಕಾದ್ರೆ ಪುರುಷನಿಗೆ ಸಂಪಾದನೆ ಮಾಡೋ ಹಾಗೆ ಜೀವನ ಮಾಡೋ ಸಾಮರ್ಥ್ಯ, ಹೆಣ್ಣು ಮಗಳಿಗೆ ಗೃಹಿಣಿಯಾಗಿ ಅಥವಾ ಆಕೆನೂ ಸಂಪಾದನೆ ಮಾಡ್ತಿದ್ರೆ ಫ್ಯಾಮಿಲಿ ಮೇಂಟೆನೆನ್ಸು, ಮಕ್ಕಳು ಹಡಿತಕ್ಕಂಥದ್ದು.
ಓಕೆ. ಹ್ಮ್ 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 ಹ್ಮ್
ಈಗ ಎಷ್ಟೋ ಜನಕ್ಕೆ ಮಕ್ಕಳು ಬೇಡ ಅನ್ಸುತ್ತೆ, ಯಾಕೆ ಸರ್ ಮಕ್ಕಳನ್ನ ಸಾಕಬೇಕು, ಮಕ್ಕಳು ಬೇಡ ಅನ್ನೋರು ಮದುವೆ ಯಾಕೆ ಆಗಬೇಕು, ಬರೀ ಸೆಕ್ಸ್ ಹಾಕಬೇಕಾಗತ್ತೆ.
ಹ್ಮ್ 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 ಓಕೆ. ಹ್ಮ್
ಆಗ ಹೇಳ್ಬೇಕಾಗತ್ತೆ, ಮದುವೆ ಆಗಿದ್ರೆ ನಾನು ಬರೀ ನಂಗೆ ಸೆಕ್ಸ್ ಮಾತ್ರ ಬೇಕು, ಮಕ್ಕಳು ಬೇಡ, ನಿನಗೆ ಒಪ್ಪಿಗೆಯೇ ಇಲ್ಲ.
ಹ್ಮ್ ನಂಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ, ನಾನು ಮದುವೆ ಆಗ್ಬೋದಾ?
ಅದು ಅಷ್ಟೇ. ಅವಾಗ ಆ ಥರ ಅತಿ ಶೀಘ್ರ ಕೋಪಿ, ಅದಕ್ಕೆ ಟ್ರೀಟ್ಮೆಂಟ್ ತೊಗೊಂಡು ಮುಂದೆ, ಇಲ್ಲ ಅಂತಂದರೆ ಮನೇಲೂ ಜಗಳ, ಆಮೇಲೆ ಹೆಂಡತಿ ಬಂದರೆ ಗಂಡ ಬಂದ ಒಂದು ಜಗಳ.
ಹ್ಮ್ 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 ಹ್ಮ್
ಹಾಗಾಗಿ ತೀರಾ ಅಬ್ನಾರ್ಮಲ್ ಪರ್ಸ್ನಾಲಿಟಿ ಇತ್ತು ಅಂತಂದರೆ ಅಂಥವ್ರು ಮದುವೆ ಆಗಬೇಕು ಅಂತಂದರೆ ಟ್ರೀಟ್ಮೆಂಟ್ ತೊಗೊಂಡು ಮದುವೆ ಆಗಬೇಕು.
ಹ್ಮ್
ಕಾಯಿಲೆಗಳಿತ್ತು ಅಂದರೆ ಟ್ರೀಟ್ಮೆಂಟ್ ತೊಗೊಂಡು ಮದುವೆ ಆಗಬೇಕು.
ಹ್ಮ್ ಹ್ಮ್
ಸೆಕ್ಷುವಲ್ ಪ್ರಾಬ್ಲಮ್ಸ್ ಇದ್ದರೆ ಅದಕ್ಕೆ ಟ್ರೀಟ್ಮೆಂಟ್ ತೊಗೊಂಡು ಮದುವೆ ಆಗಬೇಕು. ಇಲ್ಲ ಅಂತಂದರೆ ಡೈವರ್ಸ್ಗೆ ಹೋಗುತ್ತೆ, ನೀವು ಸಹ ನೀವು ಕಷ್ಟಪಡ್ತೀರಿ, ಬೇರೆಯವ್ರಿಗೂ ಕಷ್ಟ ಕೊಡ್ತೀರಿ.
ಹ್ಮ್ ಓಕೆ. ಇನ್ನು ಸರ್ ಇಲ್ಲಿ ಏನು ಇದ್ರ ಹೆಸರು ಸರ್? ಸಮಾಧಾನ.
ಹಾಂ,
ಇದ್ರ ಕೇಂದ್ರದ ಹೆಸರು ಈಗ ಸಮಾಧಾನ ಆಪ್ತಲೋ ಸಮಾಲೋಚನಾ ಕೇಂದ್ರದಲ್ಲಿ ಯಾವ್ಯಾವ ಥರದ ಒಂದು ವ್ಯಕ್ತಿತ್ವದ ದೋಷಗಳು ಅಥವಾ ಯಾವುದೇ ಥರ ಸಮಸ್ಯೆಗಳಿರೋರು ಬರ್ತಾರೆ ಸರ್?
ಎಲ್ಲ ಎಲ್ಲ ಬರುತ್ತೆ. ಈಗ ಈಗ ಇಷ್ಟು ನಾವು ಡಿಸ್ಕಸ್ ಎಲ್ಲ ಬರುತ್ತೆ, ಪುನಃ ರಿಪೀಟ್ ಮಾಡೋಕೆ ಹೋಗ್ಬೇಡಿ, ಎಲ್ಲ ಬರ್ತವೆ.
ಎಲ್ಲ ಬರುತ್ತೆ. ಹ್ಞೂ ಅಂದರೆ ಯಾವ ಥರ ನೀವು ಅವ್ರನ್ನ ಕನ್ವರ್ಟ್ ಮಾಡೋ ಚಿಕಿತ್ಸೆ ಕೊಡ್ತೀರಾ ಸರ್?
ನಾನು ಒಂದು ಒಂದು ಮೆಡಿಸನ್ನು, ಇನ್ನೊಂದು ಆಪ್ತ ಸಮಾಲೋಚನೆ, ನಡವಳಿಕೆ ವ್ಯತ್ಯಾಸ ಬದಲಾವಣೆಗೆ ಟ್ರೈನಿಂಗ್, ಅದಕ್ಕೆ ಸಿ ಬಿ ಟಿ ಅಂತೇವೆ, ಕಾಗ್ನಿಟಿವ್ ಬಿಹೇವಿಯರ್ ಥೆರಪಿ.
ಹ್ಞೂ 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 ಹ್ಞೂ
ಈಗ ಮಾತುಕತೆಯಿಂದ ಅವರ ಕಷ್ಟಗಳನ್ನ ಅರ್ಥ ಮಾಡ್ಕೊಳ್ತಕ್ಕಂಥದ್ದು, ಮಾತುಕತೆಯಿಂದ ಅವರ ವ್ಯಕ್ತಿತ್ವ ತಿದ್ದತಕ್ಕಂಥದ್ದು, ತಿದ್ಕೊಳ್ಳೋದಕ್ಕೆ ಅವರಿಗೆ ಟ್ರೈನಿಂಗ್ ಕೊಡ್ತಕ್ಕಂಥದ್ದು, ಹಾಗೆ ಲಿಮಿಟೆಡ್ ಆಗಿ ಔಷಧಗಳ ಪ್ರಯೋಗ.
ಹ್ಞೂ ಓಕೆ. ಅಂದರೆ ಏನೇ
ಹಾಗೆ ಮನೆಯವರು ಕೂಡ ಅದಕ್ಕೆ ಸಹಕರಿಸಬೇಕು.
ಹ್ಞೂ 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 ಹ್ಞೂ
ಒಬ್ಬ ವ್ಯಕ್ತಿ ಬದಲಾವಣೆ ಆಗಬೇಕಾದ್ರೆ ಅವನು ಸಹಕರಿಸ್ಬೇಕು, ಜೊತೆಗೆ ಮನೆಯವರು ಸಹ ಸಹಕರಿಸ್ಬೇಕಾಗತ್ತೆ.
ಓಕೆ.
ಬ್ಲೈಂಡ್ ಮಾಡ್ಬಾರ್ದು, ಇವನು ರಿಪೇರಿ ಆಗಲ್ಲ, ಇವನು ಇವನು ಕೆಟ್ಟ ಮನುಷ್ಯ, ಇವನಿಗೆ ಬುದ್ಧಿ ಇಲ್ಲ, ಆ ಥರ ಕೆಲಸ.
ಹ್ಞೂ ಹ್ಞೂ ಹ್ಞೂ
ಕೋಪ ದ್ವೇಷ ಬಂದ್ಬಿಡುತ್ತೆ ರೀ. ವ್ಯಕ್ತಿ ದೋಷ ಇರತಕ್ಕಂಥ ನೋಡಿದ್ರೆ ಮನೆಯವರಿಗೆ ದ್ವೇಷ, ಯಾಕೆ ಸರ್ ನೋಡಿದ್ದಾರೆ ನಮ್ಮ ಮನೇಲಿ, ಏನು ಕರ್ಮ ಮಾಡಿದ್ದು, ಅವನು ಕಷ್ಟಪಟ್ಟೆ, ನಮ್ಮನ್ನು ಕಷ್ಟಪಡಿಸ್ತಾನೆ, ಎಲ್ಲ ಹಾಳಾಗೋಗ್ಲಿ ಸರ್, ಸತ್ತೋಗ್ಲಿ ಸರ್, ಅಷ್ಟು ಮಟ್ಟಿಗೆ.
ಹ್ಞೂ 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 ಹ್ಞೂ
ಹಾಗಾಗಿ ಸಂಬಂಧಪಟ್ಟ ಎಲ್ಲರ ಸಹಕಾರ ಬೇಕಾಗುತ್ತೆ.
ಹ್ಞೂ
ಅವಾಗ ಇಲ್ಲ individual counselling, joint counselling, couple counselling, family counselling ಇವೆಲ್ಲ ನಡೆಯುತ್ತೆ.
ಹ್ಞೂ ಓಕೆ. ಆಮೇಲೆ ಸರ್, ಇವಾಗ ನೀವು ಆಗಲೇ ಹೇಳಿದ್ರಿ, ಈಗ ನಮ್ಮ ಬೇರೆ ಬೇರೆ ದೇಶಗಳಲ್ಲೆಲ್ಲ ಮದುವೆಗಿಂತ ಮುಂಚೆ ಕೌನ್ಸಿಲಿಂಗ್ ಕಾರ್ಯಕ್ರಮಗಳನ್ನು ಮಾಡ್ತಾರೆ, ಆಮೇಲೆ ಮದುವೆ ಆಗ್ತಾರೆ ಅಂತೇಳಿ. ಸೊ ನಮ್ಮ ದೇಶದಲ್ಲಿ ಆ ಥರದ ಒಂದು ಸಿಸ್ಟಮ್ ಎಷ್ಟು ಇಂಪಾರ್ಟೆಂಟ್ ಅನ್ಸುತ್ತೆ?
ಎಲ್ಲ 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 ಈಗ ಬೆಂಗಳೂರಲ್ಲಿ ಈಗ ಸಾಕಷ್ಟು ಜನ ಕೌನ್ಸಿಲರ್ಸ್ ಇದ್ದಾರೆ, ಹೋಗಬೇಕು. ಮದುವೆ ಆಗೋಂಥ ಹುಡುಗ ಹುಡುಗಿಯರು ಹೋಗಿ ಪ್ರೀ ಮ್ಯಾರೇಜ್ ಕೌನ್ಸಿಲಿಂಗ್ ತೆಗೆದುಕೋಬೇಕು, ಅಥವಾ ತಂದೆ ತಾಯಿಗಳು ಅಲ್ಲಿ ಕಲಿಸ್ಬೇಕು.
ಹ್ಞೂ ಅಲ್ಲ, ಅದರ ಇಂಪಾರ್ಟೆನ್ಸ್ ಏನು ಸರ್?
ನೀವೇನು ಡಿಸ್ಕಸ್ ಮಾಡಿದ್ವಿ, ಹೊಂದಿಕೊಳ್ಳುವುದು ಹೇಗೆ, ಮದುವೆಯಾಗಿ ಸುಖ ಸಂಸಾರ ಮಾಡುವುದು ಹೇಗೆ, ಹ್ಯಾಪಿ ಫ್ಯಾಮಿಲಿ, ಸಂತೋಷಕರವಾದಂಥ ಕುಟುಂಬವನ್ನು ನಿರ್ಮಾಣ ಮಾಡೋದು ಹೇಗೆ.
ಹ್ಞೂ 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 ಓಕೆ, ಸೊ ಅದೆಲ್ಲ ಹೇಳ್ಕೊಡ್ತಾರೆ. ಹ್ಞೂ ಓಕೆ.
ಅದು ಪುಸ್ತಕ ನಾನು ಪುಸ್ತಕಗಳು ಬರೆದೇನೆ, ಹ್ಯಾಪಿ ಕೌಟುಂಬಿಕ ಆರೋಗ್ಯ, ಹಾಗೆ ಫ್ಯಾಮಿಲಿ ಕೌನ್ಸಿಲಿಂಗ್ ಅಥವಾ ಸೆಕ್ಷುವಲ್ ಲೈಫ್, ಹಾಗೆ ಮಕ್ಕಳು, ಎಷ್ಟು ಮಕ್ಕಳು, ಮಕ್ಕಳನ್ನ ಹೇಗೆ ಬೆಳೆಸಬೇಕು, ಪೇರೆಂಟಿಂಗ್ ಹೇಗೆ,
ಹ್ಞೂ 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 ಸೊ ಅದೆಲ್ಲ ನಾವು ಪ್ರೀ ಮ್ಯಾರೇಜ್ ಕೌನ್ಸಿಲಿಂಗಲ್ಲಿ ಕಲ್ತ್ಕೋಬೋದು. ಸೊ ಅದೆಲ್ಲ ನಾವು ಕಲ್ತ್ಕೊಂಡು ಮದುವೆ ಆದರೆ ಬಹುಶಃ ಡೈವರ್ಸ್ ಕಡಿಮೆ ಆಗುತ್ತೆ.
ಪ್ರೀ ಪ್ರೀ ಆಮೇಲೆ ಇಮಿಡಿಯೇಟ್ ಪೋಸ್ಟ್ ಮ್ಯಾರೇಜ್ ಆಲ್ಸೋ.
ಹ್ಞೂ
ಪ್ರಿಯ ಬರೋಕ್ಕಾಗಲಿಲ್ಲ, ಆಯ್ತು ಮದುವೆ ಆದರೆ ಹೊಂದ್ಕೊಳ್ಳೋದು ಹೇಗೆ, ಈತನ ಮದುವೆ ಆಗಿದ್ದೇನೆ, ಇವಳ ಮದುವೆ ಆಗಿದ್ದೇನೆ, ಇವಳ ಜೊತೆ ನಾನು ಸಂತೋಷವಾಗಿ ಬದುಕೋದು ಹೇಗೆ.
ಹ್ಞೂ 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 ಓಕೆ. ಅಂದರೆ ಇವಾಗ ಮದುವೆ ಆದ ಒಂದು ವರ್ಷದ ಒಳಗಡೆ ನಾವು ಆ ಥರದ್ದೊಂದು ಕೌನ್ಸಿಲಿಂಗ್ ತೊಗೊಂಡ್ಬಿಟ್ರೆ ಲೈಫ್ ಪೂರ್ತಿ ಖುಷಿಯಾಗಿರ್ಬೋದು.
ಒಳ್ಳೆ ಒಳ್ಳೆಯದು ಒಳ್ಳೆಯದು. ಆಮೇಲೆ ಕೂಡ ಅಗತ್ಯ ಬಿದ್ದಾಗ ಬರ್ತಾ ಇರಬೇಕಾಗ್ತದೆ.
ಹ್ಞೂ
ಸಮಸ್ಯೆಗಳು ಬಂದಾಗ, ಭಿನ್ನಾಭಿಪ್ರಾಯ ಬಂದಾಗ, ಜಗಳವಾಡದ ಹೆಂಡತಿ ಗಂಡ ಹೆಂಡತಿ ಇಲ್ಲ.
ಹ್ಞೂ ಹ್ಞೂ
ಆದರೆ ಫ್ರೆಂಡ್ಲಿ ಫೈಟಿಂಗ್ ಅದು ಅಥವಾ ಸೀರಿಯಸ್ ಫೈಟಿಂಗಾ, ಸೊ ಯಾವುದೇ ಫೈಟಿಂಗ್ ವಿಚಾರ ಬಂದಾಗ, ಭಿನ್ನಾಭಿಪ್ರಾಯ ಬಂದಾಗ ಕೌನ್ಸಿಲ್ ಬರ್ಬೋದು.
ಹ್ಞೂ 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 ಹ್ಞೂ
ಯಾವುದೇ ವಿಚಾರ, ಮಕ್ಕಳು ಸಾಕೋ ವಿಚಾರ ಆಗ್ಬೋದು, ಅಥವಾ ಹಣಕಾಸಿನ ವಿಚಾರ ಆಗ್ಬೋದು, ಅಥವಾ ಕಾಯಿಲೆ ವಿಚಾರ ಆಗ್ಬೋದು.
ಹ್ಞೂ ಹ್ಞೂ
ಸೊ ಹಾಗಾಗಿ ಯಾವಾಗ ಯಾವಾಗ ಈ ಥರ ಭಿನ್ನಾಭಿಪ್ರಾಯ ಬರುತ್ತದೆ ಗಂಡ ಹೆಂಡತಿ ನಡುವೆ, ದಂಪತಿಗೆ ವಿರಸ ಬಂದಾಗ ಬರಬೇಕಾಗತ್ತೆ.
ಎಸ್ ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾನಸಿಕ ಸಮಸ್ಯೆಗಳು ಅಂತ ಬಂದಾಗ ಅದರಲ್ಲೂ ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟಂಥ ದೋಷಗಳು, ಹಾಗೆ ಅದನ್ನು ನಾವು ಹೇಗೆ ಕರೆಕ್ಟ್ ಮಾಡ್ಕೊಳ್ಳೋದು, ಮತ್ತು ಯಾವ್ಯಾವ ಥರದ ಪರ್ಸ್ನಾಲಿಟಿಗಳನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕು, ಹೀಗೆ ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀರಾ. ಆಮೇಲೆ ಕೌನ್ಸಿಲಿಂಗ್ ಅನ್ನೋದು ಎಷ್ಟು ಇಂಪಾರ್ಟೆಂಟು ಮನುಷ್ಯನ ಬದಲಾವಣೆಗೆ, ವ್ಯಕ್ತಿತ್ವವನ್ನು ಬದಲಾವಣೆ ಮಾಡ್ಕೊಳ್ಳೋಕೆ ಅಂತ ಹೇಳಿ ಕೂಡ ತಿಳಿಸ್ಕೊಟ್ಟಿದ್ದೀರಾ. Thank you so much sir. Yes, ನೋಡೋದಲ್ಲ ವೀಕ್ಷಕರೇ, ನಿಜಕ್ಕೂ ಮಾನಸಿಕ ಆರೋಗ್ಯ ಅಂತ ಬಂದಾಗ ಎಲ್ಲ ಸಮಸ್ಯೆಗಳು ಬರುತ್ತೆ. ಅದರಲ್ಲೂ ಪ್ರಮುಖವಾಗಿ ವ್ಯಕ್ತಿತ್ವದ ದೋಷಗಳು ಅಂತ ಇದ್ದಾಗ ನಾವು ಯಾರ ಜೊತೆನೂ ಹ್ಯಾಪಿಯಾಗಿರೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮಲ್ಲಿ ಏನು ದೋಷಗಳಿದೆ ಅನ್ನೋದನ್ನು ಮೊದಲು ನಾವು ಅರ್ಥ ಮಾಡ್ಕೊಳ್ಳೋದ್ರ ಮುಖಾಂತರ ಅದಕ್ಕೊಂದು ಸರಿಯಾದಂಥ ಕೌನ್ಸಿಲಿಂಗ್ ತೊಗೊಂಡು ನಮ್ಮ ವ್ಯಕ್ತಿತ್ವ ಸರಿ ಇಲ್ಲ ಅಂದರೆ ಅದನ್ನು ಬದಲಾವಣೆ ಮಾಡಿಕೊಂಡು ಸೊ ಒಂದು ಒಳ್ಳೆ ಹ್ಯಾಪಿ ಲೈಫ್ನ ಲೀಡ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.